ನಮಸ್ತೆ ಸ್ನೇಹಿತರೆ, Divine Jagattu YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶರತ್ ಮಾತಾಡ್ತಾ ಇದ್ದೀನಿ. ಇವತ್ತು ಒಬ್ಬ ವ್ಯಕ್ತಿಯ ಒಂದು ಆತ್ಮದಲ್ಲಿ ಭಯ ಅನ್ನೋದು ಯಾಕೆ ಕಾಡುತ್ತೆ, ಗೊತ್ತಿಲ್ಲದೆ ವಿಪರೀತವಾಗಿ ಅವನಿಗೆ ಕಾಡೋದಾದರೂ ಯಾಕೆ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ನೀವು ಮೊದಲನೇ ಬಾರಿಗೆ ಚಾನಲ್ನ ವೀಕ್ಷಣೆ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ವಿಡಿಯೋನ ಮೊದಲಿಂದಲೂ ಕೊನೆ ತನಕನೂ ತಪ್ಪದೆ ನೋಡಿ ಅಂತ ಕೇಳ್ಕೊಳ್ತೀನಿ. ಯಾಕಂದರೆ ಕೊನೆಯದಾಗಿ ನಿಮಗೆ ಒಂದು ಪರಿಹಾರವನ್ನು ಕೂಡ ನಾನು ತಿಳಿಸ್ಕೊಟ್ಟಿರ್ತೀನಿ. ಈಗ ಸ್ನೇಹಿತರೆ, ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ವಿಪರೀತವಾಗಿ ಭಯಕ್ಕೆ ಒಳಗಾಗೋದಾದರೂ ಯಾಕೆ? ಭಯ ಅಂತ ಹೇಳಿದ್ರೆ ಅವನನ್ನು ಕೆಲವೊಂದೊಂದು ಸತಿ ಜರ್ಜರಿತವಾಗಿ ಮಾಡಿಬಿಡುತ್ತೆ. ಕೆಲವೊಂದು ಸತಿ ಭಯವಾದಾಗ ಭೂಮಿನೇ, ತಾನು ನಿಂತಂಥ ಭೂಮಿನೇ ಕುಸಿದು ಬಿತ್ತೇನು ಅನ್ನೋ ಮಟ್ಟಕ್ಕೆ ಆಗಿರುತ್ತೆ. ಆ ಭಯದಲ್ಲಿ ಇನ್ನೂ ಏನೇನೋ ಮಾಡುವಂಥದ್ದು ಅಥವಾ ಮಾಡಿಕೊಳ್ಳುವಂಥ ಘಟನೆಗಳು ಕೂಡ ನಡೆದು ಹೋಗುತ್ತೆ. ಹಾಗಾದರೆ ಈ ಭಯ ಅನ್ನೋದು ಯಾಕೆ ಕಾಡುತ್ತೆ, ಇದಕ್ಕೆ ಕಾರಣವಾದರೂ ಏನು ಅಂತ ಹೇಳಿದಾಗ, ಈಗ ಸ್ನೇಹಿತರೆ, ಒಂದು ಮಗು ಹುಟ್ಟಿದಾಗ ನಾವು ಅದರ ಜಾತಕವನ್ನು ವಿಮರ್ಶೆ ಮಾಡ್ತೀವಿ. ಹುಟ್ಟಿದ ಗಳಿಗೆಯನ್ನು ನಾವು ಲಗ್ನ ಅಂತ ಹೇಳ್ತೀವಿ. ಆ ಲಗ್ನಕ್ಕೆ ಅಧಿಪತಿ ಸೂರ್ಯ. ಅದೇ ಥರ ಸೂರ್ಯನ ಆತ್ಮಕಾರಕ ಅಂತಲೂ ಕೂಡ ಹೇಳ್ತೀವಿ. ಸೂರ್ಯನ ಒಂದು ಸ್ಥಾನದ ಮೇಲೆ ಸೂರ್ಯನನ್ನು ತಂದೆ ಅಂತಲೂ ಹೇಳ್ತೀವಿ. ಅದೇ ಸೂರ್ಯನ ಆಧಾರದ ಮೇಲೆ ಆ ಒಂದು ಮಗುವಿನ ತಂದೆಯ ಸ್ಥಿತಿಗತಿಯನ್ನು ಕೂಡ ಹೇಳೋದಕ್ಕೆ ಸಾಧ್ಯವಾಗುತ್ತೆ. ಅದೇ ಸೂರ್ಯನನ್ನು ಕುಲದೇವರನ್ನಾಗಿ ನೋಡೋದಕ್ಕೆ ಕೂಡ ಅದರಿಂದ ಸಾಧ್ಯವಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಹಾಗಾದರೆ ಸೂರ್ಯನಿಗೂ ಒಬ್ಬ ವ್ಯಕ್ತಿಗೂ ಏನು ನೆಂಟು ಅಂತ ಹೇಳಿದ್ರೆ, ಆ ಸೂರ್ಯನೇ ಆತ್ಮಕಾರಕ. ಆ ಸೂರ್ಯನೇ ಆತ್ಮಕಾರಕ ಅಂತ ಹೇಳಿದ್ರೆ, ಸೂರ್ಯ ಜಾತಕಕಾರನ ಜಾತಕದಲ್ಲಿ ನೀಚ ಸ್ಥಾನದಲ್ಲಿದ್ದಾಗ ಅಥವಾ ಯಾವುದಾದ್ರೂ ಕೆಟ್ಟ ಗ್ರಹಗಳ ಜೊತೆ ಗ್ರಸ್ತವಾಗಿದ್ದಾಗ ಅಲ್ಲಿ ಸೂರ್ಯ ಬಲಹೀನನಾಗಿ ಹೋಗ್ತಾನೆ. ಸೊ ಅಂಥ ವ್ಯಕ್ತಿಯ ಜೀವನದಲ್ಲಿ ಅವನ ಆತ್ಮದಲ್ಲಿ ತನಗೆ ಅರಿವಿಲ್ಲದಂಥ ಒಂದು ಭಯ ಅನ್ನೋದು ಆಳವಾಗಿ ಕೂತ್ಕೊಂಡ್ಬಿಡುತ್ತೆ. ಈಗ ಅದೇ ವ್ಯಕ್ತಿಯ ಗತಜನ್ಮದ ಒಂದು ವಿಚಾರಗಳನ್ನು ತಗೊಳಕ್ಕೆ ಹೋದರೆ, ಅಂದರೆ ಈ ಜನ್ಮದಲ್ಲಿ ಅವನಿಗೆ ವಿಪರೀತವಾಗಿ ಭಯ ಅನ್ನೋದು ಕಾಡ್ತಾ ಇದೆ. ಆ ಭಯಕ್ಕೆ ಕಾರಣ ಏನು ಅಂದರೆ, ವ್ಯಕ್ತಿಯ ಗತಜನ್ಮ, ಹಿಂದಿನ ಬೇರೆ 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 ಜನ್ಮಗಳನ್ನು ನೋಡ್ತಾ ಹೋದರೆ ಆ ಜನ್ಮದಲ್ಲಿ ಆದಂಥ ಕೆಲವು ಘಟನೆಗಳು ಅವನಿಗೆ ಅಥವಾ ಸಾವಿನ ಅಂಚಿನಲ್ಲಿ ಅಥವಾ ಸಾವಿಗೋಸ್ಕರ ನಡೆದಂಥ ಕೆಲವು ಭಯದ ಒಂದು ವಾತಾವರಣಗಳು ಏನು ಸೃಷ್ಟಿಯಾಗಿರುತ್ತೆ, ಅದು ಅವನ ಒಂದು ಆತ್ಮದಲ್ಲಿ ಹಾಗೇ ಉಳ್ಕೊಂಡು ಮುಂದಿನ ಜನ್ಮದಲ್ಲಿ ಅದು ವಿಪರೀತ ಭಯಕ್ಕೆ ಕಾರಣವಾಗುತ್ತೆ.
ಇದು ಆತ್ಮಕ್ಕೆ ಸಂಬಂಧಪಟ್ಟಿದ್ದಾದರೆ, ಅದೇ ರೀತಿ ಈಗ ಜಾತಕಕಾರನ ಆ ಒಂದು ಸೂರ್ಯನ ಸ್ಥಾನ, ಸೂರ್ಯನ ಸ್ಥಾನ ಅಂತ ಹೇಳಿದ್ರೆ ನಾನು ಆವಾಗಲೇ ಹೇಳಿದೆ ಕುಲದೇವರು. ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಹೆಚ್ಚಿನವರು ಜಾತಿ ಆಧಾರದ ಮೇಲೆ ಕುಲದೇವರನ್ನು ಹೇಳ್ತಾರೆ. ನನಗೆ ನಾವು ಆ ಜಾತಿ, ನಮಗದು ಕುಲದೇವರು, ನಾವು ಈ ಧರ್ಮ, ನಮಗಿದು ಕುಲದೇವರು ಅಂತ ಹೇಳೋದುಂಟು. ಹಾಗಾಗಿ ಜಾತಿಯ ಆಧಾರದ ಮೇಲೆ ಕುಲದೇವರು ಅಂತ ಹೇಳಿ ಬರೋದಿಲ್ಲ. ಕುಲದೇವರು ಯಾವಾಗಲೂ ಏನಾಗಿರ್ತದೆ, ಕುಲದೇವರು ಅಂತ ಹೇಳಿದ್ರೆ ಹೇಗೆ ಅಂತ ಹೇಳಿದ್ರೆ, ಈಗ ನಿಮ್ಮ ತಂದೆ ಅಥವಾ ತಾತ ಅವರ ಪೂರ್ವಿಕರು ಅಥವಾ ಅವರ ಪೂರ್ವಿಕರು ಅವರ ಪೂರ್ವಿಕರು ಅವರ ಪೂರ್ವಿಕರು, ಹೀಗೆ ನಿಮ್ಮ ಮೂಲವನ್ನು ಹುಡುಕ್ತಾ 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 ಹೋದರೆ ನೀವು ಯಾವುದೋ ಒಂದು ಬುಡವನ್ನು ಖಂಡಿತವಾಗ್ಲೂ ಸೇರ್ತೀರಿ. ಸೊ ಆ ಬುಡ ಸೇರಿದಾಗ ಹಾಗಾದರೆ ನಾವೆಲ್ಲ ಎಲ್ಲಿಂದ ಬಂದಿರೋದು? ನಾವೆಲ್ಲ ಬಂದಿರೋದು ಋಷಿ ಮೂಲದಿಂದ. ಋಷಿ ಮೂಲದಿಂದ ನಾವೆಲ್ಲ ಬಂದಿರೋದು. ಆ ಋಷಿ ಮೂಲವನ್ನು ಈ ಭೂಮಿಯಲ್ಲಿ ಸೃಷ್ಟಿ ಮಾಡಿರುವಂಥ ಭಗವಂತ ಯಾರು? ಅದು ನಮಗೆ ಕುಲದೇವರಾಗುತ್ತೆ. ಅದು ನಮಗೆ ಕುಲದೇವರು ಅಂದರೆ ನಮ್ಮ ಕುಲದ ಸೃಷ್ಟಿಗೆ ಕಾರಣವಾದಂಥ ದೇವರೇ ನಮಗೆ ಕುಲದೇವರಾಗುತ್ತೆ. ಈಗ ಉದಾಹರಣೆಗೆ ಹುಟ್ಟಿನ ಒಬ್ಬ ಜಾತಕಕಾರನಿಗೆ ಅಥವಾ ವ್ಯಕ್ತಿಗೆ ತನ್ನ ತಂದೆ ಯಾರು ಅಂತ ತಿಳಿಸಿಕೊಡೋದು ತಾಯಿ ಗರ್ಭವನ್ನು ಕೊಡ್ತಾಳೆ. ಆದರೆ ಆ ಮಗುವಿನ ಹುಟ್ಟಿಗೆ ಕಾರಣವಾದಂಥ ತಂದೆಯನ್ನೇ ನಾವು ತಂದೆ ಅಂತ ಹೇಳ್ತೀವಿ ಹೊರತು ಸಾಕಿದವನಾಗಲಿ ಸಲಹುದವನಾಗಲಿ ತಂದೆಯಾಗೋದಕ್ಕೆ ಸಾಧ್ಯ ಇಲ್ಲ. ಅದೇ ಥರ ನಮ್ಮ ಒಂದು ಕುಲದ ಸೃಷ್ಟಿಗೆ ಕಾರಣವಾದಂಥ ಭಗವಂತನೇ ನಮ್ಮ ಕುಲದೇವರಾಗಿರುತ್ತೆ. ಇದು ವ್ಯಕ್ತಿಗತವಾಗಿ ಅಥವಾ ನಾವು ಒಂದು ಕುಟುಂಬದ ಪರಂಪರೆಯಲ್ಲಿ ನಡೆದುಕೊಂಡು ಬಂದಾಗ ನಮಗೆ ಕುಲದೇವರ ಸ್ಥಾನ ಅನ್ನೋದು ಗೊತ್ತಾಗುವಂಥದ್ದು. ಅದೇ ರೀತಿ ಸ್ನೇಹಿತರೆ, ಈಗ ಕುಲದೇವರು ನಮಗೆ ಹೇಗೆ ಅಂದರೆ ಗೊತ್ತಿಲ್ಲ, ಈಗ ಹೇಗೆ ಅದನ್ನು ನಾವು ಇದು ಮಾಡೋದು ಅಂತ ಹೇಳಿದ್ರೆ ನೀವು ಒಂದು ಕೆಲಸವನ್ನು ಮಾಡ್ಬೋದು. ನೀವು ಸೂರ್ಯ ಬೀಜ ಮಂತ್ರವನ್ನು ನೀವು 108 ಬಾರಿ ಸೂರ್ಯ ಬೀಜ ಮಂತ್ರವನ್ನು ಹೇಳ್ಕೊಂಡು ಪೂರ್ವಾಭಿಮುಖವಾಗಿ ಕೂತ್ಕೊಳ್ಬೇಕು. ಧ್ಯಾನಾವಸ್ಥೆಯಲ್ಲಿ ಎಷ್ಟು ಹೊತ್ತು ಸಾಧ್ಯ ನೀವು ಅಷ್ಟು ಹೊತ್ತು ಕೂತ್ಕೊಳ್ಳುವಂಥ ಪ್ರಯತ್ನ ಮಾಡಿ. ಮೊದಲು ನೀವು ಧ್ಯಾನಾವಸ್ಥೆಯಲ್ಲಿ ಕೂತಾಗ ನಿಮಗೆ ಏನೇನೋ ಯೋಚನೆಗಳು ಬರುತ್ತೆ, ಯಾವುದೇ ಕಾರಣಕ್ಕೂ ಡೈವರ್ಟ್ ಆಗೋದಕ್ಕೆ ಹೋಗಬೇಡಿ, ಕಂಟಿನ್ಯೂ ಮಾಡ್ತಾ ಹೋಗಿ. ಕಂಟಿನ್ಯೂ ಮಾಡ್ತಾ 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 ನಿಮಗೆ ಗೋಚಾರಕ್ಕೆ ಕೆಲವು ಇಮೇಜ್ಗಳು ಅಥವಾ ಕೆಲವು ರೂಪಗಳು ನಿಮಗೆ ಕಾಣೋದಕ್ಕೆ ಶುರುವಾಗಬಹುದು.
ಅದು ಕಂಡಾಗ ನೀವು ನಿಮ್ಮ ಕುಲದೇವರು ಅಂದರೆ ನಿಮ್ಮ ಆತ್ಮದಲ್ಲಿ ನಿಮಗೆ ಗೋಚಾರ ಕೊಡುವಂಥ ಅಥವಾ ನಿಮ್ಮ ಕುಟುಂಬ ಮೂಲಕ್ಕೆ ನಿಮಗೆ ಸಂಬಂಧ ಇರುವಂಥ ಒಂದು ಕುಲದೇವರನ್ನು ನಿಮ್ಮದೇ ಆದ ಒಂದು ಶಕ್ತಿ ನಿಮಗೆ ತೋರಿಸಿಕೊಡುತ್ತೆ. ಒಂದು ವೇಳೆ ನಿಮಗೆ ಗೊಂದಲವಾಯಿತು, ಅದು ವಿಚಾರಗಳು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಸ್ಕ್ರೀನ್ ಕೆಳಗಡೆ ಕಾಣುವಂಥ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ನಿಮ್ಮ ನಿಮ್ಮ ಅಪಾಯಿಂಟ್ಮೆಂಟ್ಗಳನ್ನು ಫಿಕ್ಸ್ ಮಾಡ್ಕೊಳ್ಬೋದು. ಫಿಕ್ಸ್ ಮಾಡಿಕೊಂಡು ನಿಮ್ಮ ಸಮಸ್ಯೆಯನ್ನು ನೀವು ತಿಳಿಸಿದಾಗ ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ಕೂಡ, ಅಂದರೆ ಕುಲದೇವರಿಗೆ ಸಂಬಂಧಪಟ್ಟಂಥ ದೋಷಗಳಿರ್ಬೋದು ಅಥವಾ ಆತ್ಮಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳಿರ್ಬೋದು, ಅದೆಲ್ಲದಕ್ಕೂ ಕೂಡ ಸಮಸ್ಯೆಗೆ ಪರಿಹಾರವನ್ನು ನಾನು ತಿಳಿಸಿಕೊಡ್ಬೋದು. ನಮಸ್ತೆ ಸ್ನೇಹಿತರೆ.